ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ದೆಹಲಿಯಲ್ಲಿ ರಾಜಕೀಯ ಸುನಾಮಿ ಆರ್ಭಟಿಸಿದೆ. ಅಬಕಾರಿ ನೀತಿ ಹಗರಣದಲ್ಲಿ ಬಂಧನ ಭೀತಿ ಎದುರಿಸ್ತಾ ಇದ್ದ ಸಿಎಂ ಅರವಿಂದ ಕೇಜ್ರಿವಾಲ ಕೊನೆಗೂ ಅರೆಸ್ಟ್ ಆಗಿದ್ದಾರೆ. ಇಡೀ ಬಲವಂತದ ಕ್ರಮ ಕೈಗೊಳ್ಳದಂತೆ ರಕ್ಷಣೆ ನೀಡಬೇಕೆಂಬ ಕೇಜ್ರಿವಾಲ್ ಕೋರಿಕೆಯನ್ನ ದೆಹಲಿ ಹೈಕೋರ್ಟ್ ತಿರಸ್ಕರಿಸಿದ ಬೆನ್ನಲ್ಲೇ ಬಂಧನವಾಗಿದೆ. ಇಷ್ಟಕ್ಕೂ ಏನಿದು ಅಬಕಾರಿ ಹಗರಣ? ಕೇಜ್ರಿವಾಲ್ ಮುಂದಿರುವ ದಾರಿ ಯಾವುದು? ದೆಹಲಿ ಸಿಎಂ ಬಂಧನದಿಂದ ವಿಪಕ್ಷಗಳ ಇಂಡಿ ಮೈತ್ರಿಕೂಟದ ಮೇಲಾಗುವ ಪರಿಣಾಮ ಏನು? ಈ ಎಲ್ಲ ಆಯಾಮಗಳಲ್ಲಿರುವ ಸುದ್ದಿಗೆ ಮುಖಪುಟ ನೋಡಿ. ಲೋಕಸಭೆ ಚುನಾವಣೆಯ ಹದಿನೇಳು ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದ್ದ ಕಾಂಗ್ರೆಸ್ ಕೊನೆಗೂ ಪಟ್ಟಿ ಬಿಡುಗಡೆ ಮಾಡಿದೆ. ಆದರೂ ನಾಲ್ಕು ಕ್ಷೇತ್ರ ಬಾಕಿ ಉಳಿಸಿಕೊಳ್ಳಲಾಗಿದೆ. ಸಚಿವರ ಮಕ್ಕಳು, ಕುಟುಂಬದವರಿಗೆ ಇಂದಿನ ಪಟ್ಟಿಯಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ದೊರೆತಿದೆ. ನಿವೃತ್ತ ಐಎಎಸ್ ಅಧಿಕಾರಿ, ಹೊಸ ಮುಖಗಳ ಜತೆಗೆ ನಾಲ್ವರು ಮಹಿಳೆಯರಿಗೆ ಟಿಕೆಟ್ ನೀಡಿರೋದು ವಿಶೇಷ. ಮತ್ತೊಂದೆಡೆ ಬಿಜೆಪಿ ಜೆಡಿಎಸ್ ಪಟ್ಟಿಗೆ ಶುಕ್ರವಾರ ಮೋಕ್ಷ ದೊರೆಯಲಿದೆ. ಈ ಸುದ್ದಿಗಳಿಗಾಗಿ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಜನರಿಗೆ ತಲುಪಿಸಬೇಕಾದ ವಿಷಯಗಳು ದೆಹಲಿಯ ಅಧಿಕಾರ ಗದ್ದುಗೆ ಹತ್ತಿರ ಮಾಡುವಷ್ಟು ಶಕ್ತಿಶಾಲಿಯಾಗಿರುತ್ತವೆ. ಮತದಾರ ಅಳೆದು ತೂಗಿಯೇ ಒಂದು ಸಮರ್ಪಕ ನಿರ್ಧಾರಕ್ಕೆ ಬರ್ತಾನೆ. ದೇಶದ ಬಹುತೇಕ ರಾಜ್ಯಗಳಲ್ಲಿ ಬರಗಾಲವಿದ್ರೂ ಕೂಡ ಈ ಬಾರಿಯ ಚುನಾವಣೆ ಹೊತ್ತಲ್ಲಿ ಪ್ರಮುಖ ವೈಚಾರಿಕ ವಿಷಯಗಳ ಸಣ್ಣ ಪ್ರವಾಹವೇ ಸೃಷ್ಟಿಯಾಗಿದೆ. ಈ ವಿಷಯಗಳನ್ನ ಮುಂದಿಟ್ಕೊಂಡೇ ಎನ್ಡಿಎ ಹಾಗೂ ಐಎನ್ಡಿಐಎ ಒಕ್ಕೂಟ ಮತಬೇಟೆಗೆ ಸಜ್ಜಾಗಿದೆ. ಈ ವಿಷಯಗಳ ಸಂಕ್ಷಿಪ್ತ ಅವಲೋಕನಕ್ಕೆ ಚಿಂತನ ಪುಟ ನೋಡಿ. ಇಂದು ವಿಶ್ವ ಜಲ ದಿನ. ಭೀಕರ ಬರದಿಂದ ಕುಡಿಯುವ ನೀರಿಗೂ ಸಂಕಷ್ಟ ಎದುರಾಗಿದೆ. ಈ ಹೊತ್ತಲ್ಲಿ ಜಲದಿನ ಮಹತ್ವ ಪಡೆದುಕೊಂಡಿದೆ. ಪ್ರಕೃತಿ ದತ್ತವಾಗಿ ಲಭ್ಯವಾಗುವ ಮಳೆ ನೀರನ್ನ ವೈಜ್ಞಾನಿಕವಾಗಿ ಸಂಗ್ರಹಿಸಿ ದೈನಂದಿನ ಜೀವನಾವಶ್ಯಕತೆಗೆ ಬಳಸಿಕೊಂಡಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸೋದಿಲ್ಲ ಎಂಬುದು ಜಲತಜ್ಞ ಅಯ್ಯಪ್ಪ ಅವರ ಅಭಿಮತ. ವಿಜಯವಾಣಿ ಸಂವಾದದಲ್ಲಿ ಭಾಗಿಯಾಗಿದ್ದ ಅವರು ಜಲ ರಕ್ಷಣೆಗೆ ಹತ್ತು ಹಲವು ಸಲಹೆ ನೀಡಿದ್ದಾರೆ. ಈ ವಿಶೇಷ ಕೂಡ ಚಿಂತನ ಪುಟದಲ್ಲಿದೆ. ವಿಶ್ವದ ಶ್ರೀಮಂತ ಕ್ರಿಕೆಟ್ ಟೂರ್ನಿ ಐಪಿಎಲ್ನ ಹದಿನೇಳನೇ ಆವೃತ್ತಿ ಶುಕ್ರವಾರ ಶುರುವಾಗಲಿದೆ. ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳ ನಡುವೆ ಚೆನ್ನೈನಲ್ಲಿ ಉದ್ಘಾಟನಾ ಸೆಣಸಾಟ ನಡೆಯಲಿದೆ. ಲೋಕಸಭಾ ಚುನಾವಣೆಯ ನಡುವೆ ಸಂಪೂರ್ಣ ಟೂರ್ನಿ ಭಾರತದಲ್ಲೇ ನಿಗದಿಯಾಗಿದೆ. ಹತ್ತು ತಂಡಗಳ ನಡುವೆ ಸುಮಾರು ಎರಡು ತಿಂಗಳ ಕಾಲ ನಡೆಯಲಿರುವ ಟಿ ಟ್ವೆಂಟಿ ಹಬ್ಬ ಹಲವು ವಿಶೇಷತೆಗಳೊಂದಿಗೆ ಕ್ರಿಕೆಟ್ ಪ್ರೇಮಿಗಳಿಗೆ ರಸದೌತಣ ಉಣಿಸಲಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಆರ್ಆರ್ಆರ್ ಯಶಸ್ಸಿನ ಬಳಿಕ ಶಂಕರ್ ನಿರ್ದೇಶಿಸ್ತಾ ಇರುವ ಗೇಮ್ ಚೇಂಜರ್ ಚಿತ್ರದಲ್ಲಿ ಬ್ಯುಸಿಯಾಗಿರುವ ರಾಮ್ ಚರಣ್ ಹೊಸ ಸಿನಿಮಾಗಳಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ವಿಶೇಷ ಅಂದ್ರೆ ದೇವರ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿರುವ ಬಾಲಿವುಡ್ ನಟಿ ಜಾಹ್ನವಿ ಕಪೂರ್ ಈ ಚಿತ್ರಕ್ಕೆ ನಾಯಕಿ ಆಗ್ತಿದ್ದಾರೆ. ಗುರುವಾರ ಈ ಸಿನಿಮಾ ಮುಹೂರ್ತ ಹೈದರಾಬಾದ್ನಲ್ಲಿ ನೆರವೇರಿತು. ಈ ಸಿನಿಮಾ ಸುದ್ದಿಗಾಗಿ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.